ನೋಡಿ, ನಾವು ಫಂಕ್ಷನ್ ಬಂದಿದ್ವಿ, ಬೆಳದಿಂಗಳ ಊಟ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಪಾನಿಪುರಿ ಈ ಕಡೆ ಸೆಕ್ಷನ್ ನೋಡಿ. ಬೆಳದಿಂಗಳ ಊಟಕ್ಕೆ ಬಂದಿದ್ದೀರಿ ನಾವು. ಹೋಳಿ ಹುಣ್ಣಿಮೆ ದಿನ ಮಾಡೋದು ಇದನ್ನ. ಸೊ ನಾನು ಮಸಾಲೆ ಪೂರಿ, ಬೇಲ್ಪುರಿ ತೊಗೊಂಡಿದ್ರಿ. ಆಲ್ರೆಡಿ ಯಜಮಾನ್ರು ತಿಂದಿದ್ದಾರೆ. ಎಷ್ಟು ಜನ ಬಂದಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಜನ ಬಂದಿದ್ದಾರೆ ನೋಡಿ ಬೆಳದಿಂಗಳ ಊಟಕ್ಕೆ. ಈ ಕಡೆ ಬಾ, ಕುರ್ಚಿ ಕಡೆ ಕೊಡ್ತಾನಂತ. ಏನು ಹೇಳ್ರಿ?
ಬೆಳದಿಂಗಳೂಟ ಅಂತ.
ಹಾಂ, ಅದ್ರಿ ಅದ್ರ ಬೆಳೆ.
ರೈತರು ಮಾಡೋರಲ್ಲ, ಅದಕ್ಕೆ.
ಹಾಂ, ನಾನು ಬಿಡ, ಇದು ಗೊತ್ತಾಗ್ಬೇಕಂತ ಅಷ್ಟೆ.
ಓಹೋ, ಲೈವ್ ಮಾಡ್ತಾ ಇದ್ದೀರೇನೋ?
ಹ್ಞೂ, ಊಟ ಮಾಡ್ತಾ ಇದ್ದಾರೆ ನೋಡ್ರಿ.
ಊಟ ಆಯ್ತಾ?
ಬೇಕಾ? ಬೇಕಾ? ಬನ್ನಿ, ಊಟ ಮಾಡೋಣ. ಆಮೇಲೆ
ನಾವು ಊಟ ಇಟ್ಕೊಂಡಿರಲ್ಲ ಅದು.
ಹಳೆ ಮನೆಗಳು ನೋಡಿ, ಸ್ವಿಚ್ಚು, ಹಳೆ ಸ್ವಿಚ್ಚುಗಳು ನೋಡಿ. ಇದು ಹಳೆ ಮನೆಗಳು ನೋಡಿ. ಇದು ಒಲೆ, ಹಳೆ ಒಲೆ ನೋಡಿ. ಇದು ನೋಡಿ. ಬೆಳದಿಂಗಳ ಊಟ ಅಂದ್ರೆ ನಿಜವಾಗ್ಲೂ ಸ್ವರ್ಗಕ್ಕೆ ಮೂರೇ ಬಾಗಿಲು ಅನ್ಕೋಬೋದು. ಸೊ ಬೆಳದಿಂಗಳ ಊಟ ಅನ್ನೋದಕ್ಕಿಂತ, ಊಟ ಮಾಡೋದಕ್ಕಿಂತ ಇದು ನೋಡೋದೇ ಒಂದು ಖುಷಿ. ತುಂಬ ಚೆನ್ನಾಗಿದೆ. ಈ ಥರ ನಮ್ಮ ಕಡೆಗೂ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ನೋಡ್ರಿ. ಇದೊಂಥರ ಹಸು ಐತೆ ಹೈಟ್ಗೆ. ಇದು ನೋಡ್ತಾ ಇದ್ರೆ ಒಳ್ಳೆ ಏನು ಒಂಟೆ ನೋಡ್ದಂಗೆ ಆಗ್ತಿದೆ, ಹೈಟ್ಗಿದೆ. ಇದು ನೋಡ್ರಿ, ಮೇಕೆ ನೋಡ್ರಿ.
ಅದು ಬೇರೆ.
ಚೆನ್ನಾಗಿದೆ ನೋಡಿ.
ಈ ಹಣ್ಣು ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಹೇಳಿ. ಈ ಹಣ್ಣು ಏನಂತಾರಂತ ಗೊತ್ತಿಲ್ಲ ನನಗೆ. ಈ ಹಣ್ಣು ಯಾವುದಂತ ಹೇಳಿ. ಈ ಹಣ್ಣು ಕೂಡ ಗೊತ್ತಿಲ್ಲ ನನಗೆ. ನೋಡಿ, ಅಲ್ಲೆಲ್ಲ ಹಣ್ಣು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಈ ಹಣ್ಣು. ಈ ಹಣ್ಣು ಯಾವುದಂತ ಗೊತ್ತಿಲ್ಲ. ಈ ಹಣ್ಣು ಯಾವುದಂತ ಹೇಳಿ ನಿಮಗೆ ಕಾಮೆಂಟ್ ಹಾಕಿ ಹೇಳಿ, ನಂಗೆ ಗೊತ್ತಿಲ್ಲ. ನಮ್ಮ ಹಳೆಯ ಫೋಟೋ ಶೂಟ್ ನಡೆದಿದೆ ನೋಡ್ರಿ. ನೋಡಿ, ನಮ್ಮ ಹಳೆಯ ಫೋಟೋ ಶೂಟ್. ಹಲೋ ಮನು, ಮನು, ಇಲ್ಲಿ ನೋಡಿ.
ಹಂಗೆ ಮಾಡ್ಬಾರ್ದು ಕಣ್ಣ.